ಶಾಂತಿಯುತವಾಗಿ ನಡೆಯುತ್ತಿದೆ ಶಿಕ್ಷಕರ ಸಂಘದ ಚುನಾವಣೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಶಹರದ ಪ್ರಾಥಮಿಕ ಶಾಲಾ ಶಿಕ್ಷಕ ಮತ್ತು ಶಿಕ್ಷಕಿಯರ ಪತ್ತಿನ ಸಹಕಾರ ಸಂಘದ ಚುನಾವಣೆ ಇಂದು ಸರ್ಕಾರಿ ಶಾಲೆ ನಂಬರ್ ಎಂಟರಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕರವರೆಗೆ ಮತದಾನ ನಡೆಯಲಿದೆ ಎಂದು ಚುನಾವಣಾಧಿಕಾರಿಗಳಾದ ಸಲೀಂ ಮುಲ್ಲಾ ಅವರು ತಿಳಿಸಿದರು. ಐದು ವರ್ಷದ ಅವಧಿಗೆ ಆಡಳಿತ ಮಂಡಳಿ ನಿರ್ದೇಶಕರ ಆಯ್ಕೆಯ ಚುನಾವಣೆ ಶಾಂತಿಯುತವಾಗಿ ಮತದಾನ ನಡೆಯುತ್ತಿದೆ ಎಂದರು. ಸಮಾನ ಮನಸ್ಕರ ತಂಡ ಮತ್ತು ಕರ್ನಾಟಕ ಪ್ರಾಥಮಿಕ ಶಿಕ್ಷಕರ ಸಂಘದ ಹದಿಮೂರು ಅಭ್ಯರ್ಥಿಗಳನ್ನು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕೆಂದು ಎರಡು ತಂಡದ ಮುಖಂಡರು ಮತದಾರ ಬಾಂಧವರಲ್ಲಿ ವಿನಂತಿಸಿಕೊಂಡಿದ್ದಾರೆ. ಎರಡು ಗುಂಪುಗಳ ನಡುವೆ ಭಾರಿ ಪೈಪೋಟಿ ಏರ್ಪಟ್ಟಿದ್ದು, ಮತದಾರ ಬಾಂಧವರು ಯಾವ ತಂಡವನ್ನು ಆಯ್ಕೆ ಮಾಡುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಪತ್ತಿನ ಸಹಕಾರ ಸಂಘ ನಿಯಮಿತ ಧಾರವಾಡ ಇದರ ಒಂದು ಆಡಳಿತ ಮಂಡಳಿ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆ, ಇಂದು ಇಂದು ದಿನಾಂಕ ಇನ್- ಇನ್ನು ಇಂದು ದಿನಾಂಕ ಏಳು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ನಾಲ್ಕು ನಾಲ್ಕು ಗಂಟೆಯವರೆಗೆ ಆ, ಮತದಾನವು ಪ್ರಾರಂಭ ಈ- ಈಗಾಗಲೇ ಪ್ರಾರಂಭವಾಗಿದ್ದು ನಾಲ್ಕು ಗಂಟೆವರೆಗೆ ಮುಕ್ತಾಯವಾಗಲಿದ್ದು, ಅದರ ನಂತರವಾಗಿ ಚುನಾವಣೆ ಏನಪ್ಪಾ ಅಂತಂದ್ರೆ ಮತದಾನ ಕೌಂಟಿಂಗ್ ನಡೆಯುತ್ತದೆ. ಸೊ ಈಗ ಬೆಳಗ್ಗೆಯಿಂದ ಯಾವುದೇ ಒಂದು ಇದು ನಡೆಯದೆ ಶಾಂತಿಯುತವಾಗಿ ಮತದಾನವು ಪ್ರಾರಂಭವಾಗಿದೆ. ಸರ್, ನನ್ನ ಹೆಸರು ಸಲೀಂ ದಾಮುಲ್ಲಾ, ರಿಟರ್ನಿಂಗ್ ಆಫೀಸರ್, ಧಾರವಾಡ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕ ಸಂಘ ನೇಮಕವಾಗಿದೆ.
ಶಿಕ್ಷಕರ ಪತ್ತು ಬೆಳೆಸುವ ಸಹಕಾರಿ ಸಂಘದ ಚುನಾವಣೆ ಇವತ್ತು ನಡೀತಾ ಇದ್ದು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಹಾಗೂ ಪ್ರಾಥಮಿಕ ಶಾಲಾ ಉರ್ದು ಶಿಕ್ಷಕರ ಸಂಘದಿಂದ ಹಾಗೂ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಒಮ್ಮತದ ಅಭ್ಯರ್ಥಿಗಳಾಗಿ ಹದಿಮೂರು ಜನ ನಮ್ಮ ತಂಡದಿಂದ ಇವತ್ತು ಚುನಾವಣಾ ಸ್ಪರ್ಧೆಯಲ್ಲಿದ್ದು, ಈ ಹದಿಮೂರು ಜನರು ಇವತ್ತು ಖಂಡಿತವಾಗ್ಲೂ ಆಯ್ಕೆ ಆಗ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ನಮಗಿದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಎಲ್ಲರೂ ಬಂದು ಮತ ಹಾಕ್ಬೇಕು ಅಂತ ನಾನು ಕೂಡ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ರಮೇಶ್ ಲಿಂಗದಾಳ್ ಅಂತ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಗೌರವಾಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಜಿಲ್ಲಾ ಉಪಾಧ್ಯಕ್ಷರು.
ಆ, ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಧಾರವಾಡ ಶಹರ ಶಿಕ್ಷಕ ಶಿಕ್ಷಕಿಯರ ಪತ್ತು ಬೆಳೆಸುವ ಸಹಕಾರ ಸಂಘದ ಚುನಾವಣೆ ನಡೀತಿದ್ದು, ಆ, ಎಲ್ಲ ಶಿಕ್ಷಕರು, ಎಲ್ಲ ಸರ್ಕಾರಿ ಶಾಲೆಯ, ಅನುದಾನಿತ ಶಾಲೆಯ ಎಲ್ಲ ಪ್ರಧಾನ ಗುರುಗಳು ಮತ್ತು ಸಹ ಶಿಕ್ಷಕರು ಸೇರಿಕೊಂಡು ಆ, ಹಿರಿಯರು ಕಟ್ಟಿರ್ತಕ್ಕಂಥ ಈ ಒಂದು ಸೊಸೈಟಿಯನ್ನು ಉಳಿಸಿ ಬೆಳೆಸಲು ಸಮಾನ ಮನಸ್ಕರ ತಂಡವನ್ನು ಕಟ್ಟಿದ್ದು, ಹಾಗಾಗಿ ಕೊಟ್ಟ ಮಾತು ತಪ್ಪುವುದಿಲ್ಲ, ತಪ್ಪು ಮಾತು ಕೊಡಲ್ಲ. ದಯವಿಟ್ಟು ನಿಮ್ಮ ಎಲ್ಲ ಹದಿಮೂರು ಮಾತುಗಳನ್ನ ನಮ್ಮ ತಂಡಕ್ಕೆ ನೀಡಿ ಈ ಬಾರಿ ಅವರು ಇವರು ಎನ್ನದೇ ಕಳೆದ ಬಾರಿಯ ಆಡಳಿತವನ್ನು ಮತ್ತೆ ಪುನರಾವರ್ತಿಸಬೇಡಿ ಎಂದು ವಿನಂತಿಸಿಕೊಳ್ತೇವೆ. ಧನ್ಯವಾದಗಳು.
ಧಾರವಾಡ ಶಹರದ ಸಮಸ್ತ ಗುರು ಬಳಗಕ್ಕೆ ನನ್ನ ವಂದನೆಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಸಹಕಾರಿ ಪತ್ತಿನ ಸಂಘದ ಚುನಾವಣೆ. ಈ ಒಂದು ಚುನಾವಣೆಯಲ್ಲಿ ಸಮಾನ ಮನಸ್ಕರ ತಂಡದಿಂದ ಒಟ್ಟು ಹದಿಮೂರು ಜನ ಅಭ್ಯರ್ಥಿಗಳು, ಶಿಕ್ಷಕರೇ ಸೂಚಿಸಿರುವಂತಹ ಅಭ್ಯರ್ಥಿಗಳು ನಾವು ಸ್ಪರ್ಧೆ ಮಾಡುತ್ತಿದ್ದು, ಈ ಒಂದು ಚುನಾವಣೆಯಲ್ಲಿ ನಮ್ಮನ್ನ ಪ್ರಚಂಡ ಬಹುಮತದಿಂದ ಆರಿಸಿ ತಂದು ತಮ್ಮೆಲ್ಲರ ಸೇವೆಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಬೇಕಾಗಿ ಅವರಲ್ಲಿ ಕಳಕಳಿಯ ವಿಜ್ಞಾಪನೆಗಳು.
ಎಲ್ಲ ಆತ್ಮೀಯ ಶಿಕ್ಷಕ ಬಂಧುಗಳ, ಧಾರವಾಡ ಶಹರದ ಪತ್ತು ಬಳಸುವ ಸಹಕಾರಿ ಸಂಘದ ಚುನಾವಣೆ ಇವತ್ತೇನ್ ನಡೀತಾ ಇದೆ, ಈ ನಡೀತಾ ಇರುವಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಏನು ಸ್ನೇಹಿತರ ಬಳಗರ ಎಲ್ಲರೂ ಕೂಡ್ಕೊಂಡು ಏನು ಶಿಕ್ಷಕರ ಸೊಸೈಟಿ ಹಿತರಕ್ಷಣಾ ಶಿಕ್ಷಕರ ಸೇವಾ ಬಳಗ ಅಂತ ಮಾಡಿಕೊಂಡು ನಾವೆಲ್ಲರೂ ಕೂಡ ಆ ಪ್ರಚಾರವನ್ನ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಆ ಸಂಘಗಳಾದಂತ K S P S T A, Urdu ಶಿಕ್ಷಕರ ಸಂಘ ಇವೆಲ್ಲವೂ ಕೂಡ ನಮ್ಗೆ ಸಹಕಾರವನ್ನ ನೀಡಿ ತಾವೆಲ್ಲರೂ ಕೂಡ ನಮ್ಗೆ ಆಶೀರ್ವದಿಸಬೇಕು. ನಮ್ಮ ಏನು ಆ, ಯುವ ಹಾಗೂ ಹಿರಿಯರ ತಂಡ ಏನಿದೆ, ಈ ತಂಡಕ್ಕೆ ನೀವು ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇವೆ. ನನ್ನ ಹೆಸರು ಉಮೇಶ್ ಕುರ್ಬಾರ್ ಅಂತ, ನಾನು ಚಿಹ್ನೆ ಬ್ಯಾಟ್. ಹಾಗೆ ನಮ್ಮ ತಂಡ K S P S T ತಂಡ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.